ನಮಸ್ತೆ ಎಲ್ರಿಗೂ, ನಾನು ಶೋಭಾ. ಮನೆಯಲ್ಲೇ ತುಂಬ ಸುಲಭವಾಗಿ ಓವನ್ ಇಲ್ಲದೆ ನಾವು ಈ ಕ್ರಿಸ್ಮಸ್ ಕೇಕನ್ನು ಯಾವ ರೀತಿ ಮಾಡೋದು ನೋಡೋಣ. ತುಂಬ ಸಾಫ್ಟಾಗಿ ಬರುತ್ತೆ ಮತ್ತು ತುಂಬ ಸುಲಭವಾಗಿ ರೆಡಿ ಮಾಡ್ಕೋಬೋದು. ಖಂಡಿತ ಈ ವಿಧಾನದಲ್ಲಿ ಟ್ರೈ ಮಾಡಿ. ಬನ್ನಿ ಹಾಗಾದರೆ ಯಾವ ರೀತಿ ಮಾಡೋದು ನೋಡೋಣ. ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ನು ಕೂಡ ಕ್ಲಿಕ್ ಮಾಡಿ. ಇವತ್ತಿನ ಕ್ರಿಸ್ಮಸ್ ಕೇಕ್ ಮಾಡ್ಕೊಳ್ಳೋದಕ್ಕೆ ಇಲ್ಲಿ ನಾನು ಆರೆಂಜ್ ತೋರಿಸ್ತಾ ಇದ್ದೀನಿ. ಇದು ಆರೆಂಜ್ ಸೀಸನ್ ಆಗಿರೋದ್ರಿಂದ ನಾವು ಸ್ವಲ್ಪ ಆರೆಂಜ್ ಜ್ಯೂಸ್ನ ತೆಗೆದು ಕ್ರಿಸ್ಮಸ್ ಕೇಕನ್ನು ಮಾಡೋದ್ರಿಂದ ತುಂಬ ರುಚಿಯಾಗಿರುತ್ತೆ ಮತ್ತು ತುಂಬ ಆರೋಗ್ಯಕರವಾಗೂ ಕೂಡ ಇರುತ್ತೆ. ಇವಾಗ ನಾನು ಒಂದು 3 ಆರೆಂಜಿನ ಸಿಪ್ಪೆ ಬಿಡಿಸಿ ಇಟ್ಕೊಂಡಿದ್ದೆ. ಅದನ್ನು ಒಂದು ಜ್ಯೂಸ್ ಮಾಡುವಂಥ ಮಿಕ್ಸರ್ ಜಾರ್ಗೆ ಹಾಕಿ ಇದನ್ನು ಗ್ರೈಂಡ್ ಮಾಡಿಕೊಂಡು ನಾನು ಜ್ಯೂಸ್ನ ರೆಡಿ ಮಾಡ್ಕೊತಾ ಇದ್ದೀನಿ. ಇವಾಗ ನೋಡಿ, ಈ ರೀತಿ ಒಂದು ಪಾತ್ರೆಗೆ ಸೇರಿಸ್ತಾ ಇದ್ದೀನಿ. ರೆಡಿಯಾದಂಥ ಆರೆಂಜ್ ಜ್ಯೂಸ್ನ ಪೂರ್ತಿಯಾಗಿ ಒಂದು ಪಾತ್ರೆಗೆ ಸೇರಿಸ್ಕೊಂಡು ನಾವಿದನ್ನು ಒಂದು ಯಾವುದಾದ್ರೂ ಕಪ್ ಅಳತೆಯಿಂದ ಅಳತೆ ಮಾಡಿ ಇಟ್ಕೊಳ್ಳೋಣ. ಇಲ್ಲಿ ಎಲ್ಲ ಪದಾರ್ಥನೂ ನಾವು ಕೇಕ್ ಮಾಡ್ಕೊಳ್ಳೋದಕ್ಕೆ ಎಲ್ಲ ಪದಾರ್ಥನೂ ಒಂದೇ ಕಪ್ಪಲ್ಲಿ ನಾವು ಅಳತೆ ಮಾಡಿ ತಗೊಳ್ಳೋಣ. ಇವಾಗ ನೋಡಿ, ನಾನು 3 ಆರೆಂಜ್ ಜ್ಯೂಸಲ್ಲಿ ಇಷ್ಟು ಆರೆಂಜ್ ಜ್ಯೂಸು ರೆಡಿಯಾಗಿದೆ. ಇದನ್ನು ನಾನಿವಾಗ ಒಂದು ಕಪ್ ಅಳತೆಯಿಂದ ನಿಮಗೆ ಅಳತೆ ಮಾಡಿ ತೋರಿಸ್ತಾ ಇದ್ದೀನಿ. ಇಲ್ಲಿ ನನಗೆ ಈ ಒಂದು ಕಪ್ಪಲ್ಲಿ ಒಂದು ಕಪ್ ಆಗುವಷ್ಟು ಆರೆಂಜ್ ಜ್ಯೂಸು ರೆಡಿಯಾಗಿದೆ. ಇನ್ನು ಉಳಿದ ಒಂದು ಕಾಲು ಕಪ್ಪು ಆರೆಂಜ್ ಜ್ಯೂಸ್ನ ಹಾಗೆ ಒಂದು ಸೈಡಲ್ಲಿ ಇಡೋಣ, ಬೇಕಾದರೆ ಅದನ್ನು ಉಪಯೋಗಿಸ್ಕೊಳ್ಳೋಣ. ಇವಾಗ ರೆಡಿಯಾದಂಥ ಈ ಆರೆಂಜ್ ಜ್ಯೂಸ್ಗೆ ಕೆಲವೊಂದಷ್ಟು ಡ್ರೈ ಫ್ರೂಟ್ಸ್ಗಳನ್ನ ಸೇರಿಸೋಣ. ಇಲ್ಲಿ ಸ್ವಲ್ಪ ನಾನು ಟೂಟಿ ಫ್ರೂಟಿ ತೊಗೊಂಡಿದ್ದೀನಿ, ಸ್ವಲ್ಪ ಕಪ್ಪು ದ್ರಾಕ್ಷಿ, ಹಾಗೆ ಸ್ವಲ್ಪ ಬಿಳಿ ದ್ರಾಕ್ಷಿ, ಗೋಡಂಬಿ, ಬಾದಾಮು ಎರಡೂ ಕೂಡ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಸೇರಿಸಿದ್ದೀನಿ. ಇದಕ್ಕೆ ಇನ್ನೊಂದು ಮೇನ್ ಇಂಗ್ರೀಡಿಯೆಂಟ್ಸು ಅಂದರೆ ಚೆರಿ. ಚೆರಿನೂ ಕೂಡ ನಾವು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಸೇರಿಸಬೇಕು. ಅದಿಲ್ಲದೆ ಇರೋ ಕಾರಣ ನಾನು ಸೇರಿಸಿಲ್ಲ ಅಷ್ಟೇ. ನಿಮ್ಗೆ ಏನಾದರೂ ಇತ್ತು ಅಂದರೆ ಸ್ವಲ್ಪ ಚೆರಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಸೇರಿಸ್ಕೊಳ್ಳಿ. ಇವಾಗ ಇದಕ್ಕೆ ನಾನು ಒಂದು 4-5 ಪೀಸು ಲವಂಗ, ಒಂದು ಪೀಸು ಚಕ್ಕೆ, ಒಂದೇ ಒಂದು ಏಲಕ್ಕಿ ಕಾಯಿನ ಯಾವುದಾದ್ರೂ ಒಂದು ಚಿಕ್ಕ ಕುಟಾಣಿಗೆ ಹಾಕ್ಬಿಟ್ಟು ನಾನು ಪುಡಿ ಮಾಡಿ ಸೇರಿಸ್ತಾ ಇದ್ದೀನಿ. ಈ ಕ್ರಿಸ್ಮಸ್ ಕೇಕ್ಗೆ ಇದು ಕೂಡ ಒಂದು ಮೇನ್ ಇಂಗ್ರೀಡಿಯೆಂಟ್ಸ್ ಆಗುತ್ತೆ. ಇದನ್ನು ಕೂಡ ನೀವು ಕಂಪಲ್ಸರಿ ಹಾಕಬೇಕು, ಚೆನ್ನಾಗಿರುತ್ತೆ. ಹಾಗಂತ ಜಾಸ್ತಿ ಹಾಕ್ಬಾರ್ದು, ಒಂದೆರಡು ಚಿಟಿಕೆ ಆಗುವಷ್ಟು ಹಾಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಇವಾಗ ನಾವು ಹಾಕ್ದಂಥ ಪದಾರ್ಥನೆಲ್ಲ ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡಿಕೊಂಡು ಇದನ್ನು ನಾವು ಒಂದು 15 ನಿಮಿಷ ಆಗ್ಬೋದು ಅಥವಾ ಒಂದು ಹಾಫ್ ಆನ್ ಅವರ್ ಆಗ್ಬೋದು, ಮುಚ್ಚಿ ಒಂದು ಸೈಡಲ್ಲಿ ಎತ್ತಿಡೋಣ, ಬೇರೆ ಪದಾರ್ಥನ ರೆಡಿ ಮಾಡ್ಕೊಳ್ಳೋ ತನಕ ಮಾತ್ರ. ಇವಾಗ ನಾವು ಸ್ವಲ್ಪ ಸಕ್ಕರೆನ ಕರಗಿಸ್ಕೊಂಡು ಕ್ಯಾರಮಲ್ ರೆಡಿ ಮಾಡ್ಕೊಳ್ಳೋಣ. ಕ್ಯಾರಮಲ್ ಮಾಡ್ಕೊಳ್ಳೋದಕ್ಕೆ ಗ್ಯಾಸ್ ಆನ್ ಮಾಡಿ ಒಂದು ಪಾತ್ರೆ ಬಿಸಿ ಇಟ್ಟು ನಾನು ಆರೆಂಜ್ ಜ್ಯೂಸ್ನ ಯಾವ ಕಪ್ಪಲ್ಲಿ ತಗೊಂಡೆ ಅದೇ ಕಪ್ಪಲ್ಲಿ ಒಂದು ಕಪ್ ಆಗುವಷ್ಟು ಸಕ್ಕರೆನ ಸೇರಿಸ್ತಾ ಇದ್ದೀನಿ. ಎಲ್ಲನೂ ಕೂಡ ಸೇರಿಸ್ಕೊಂಡು ಇದಕ್ಕೆ ಎರಡೇ ಎರಡು ಸ್ಪೂನ್ ಆಗುವಷ್ಟು ನೀರು ಮಾತ್ರ ಸೇರಿಸಬೇಕು ಅಷ್ಟೇ. ಒಂದು ಸ್ಪೂನ್ ಅಥವಾ 2 ಸ್ಪೂನು ನೀರು ಹಾಕಿದರೆ ಸಾಕು. ನೀವು ಜಾಸ್ತಿ ನೀರು ಹಾಕ್ತು ಅಂದರೆ ಕ್ಯಾರಮಲ್ ಬೇಗ ರೆಡಿಯಾಗಲ್ಲ. ಒಂದೆರಡು ಸ್ಪೂನು ನೀರು ಹಾಕ್ಕೊಳ್ಳಿ. ಉರಿನ ನಾವು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನು ನಾವು ಸ್ವಲ್ಪ ಕ್ಯಾರಮಲ್ ಮಾಡ್ಕೊಳ್ಳೋಣ. ಇವಾಗ ನೋಡ್ತಾ ಇದ್ದೀರಲ್ಲ, ಕಲರು ಕೂಡ ಚೇಂಜ್ ಆಗಿ ಸಕ್ಕರೆನೂ ಕೂಡ ಕರಗಿ ರೆಡಿ ಆಗ್ತಾ ಇದೆ. ಸ್ವಲ್ಪ ನಮಗೆ ಡಾರ್ಕ್ ಬ್ರೌನ್ ಕಲರ್ ಬರಬೇಕು, ಕೇಕು ಕೂಡ ಅಷ್ಟೇ ಕಲರ್ಫುಲ್ಲಾಗಿ ಬರುತ್ತೆ ಈ ರೀತಿ ನಾವು ಕ್ಯಾರಮಲ್ ಮಾಡಿ ಸೇರಿಸೋದ್ರಿಂದ.
ಇವಾಗ ನೋಡಿದ್ರಲ್ಲ, ಸಕ್ಕರೆನೂ ಕೂಡ ಕರ್ಗಿ ಕುದಿಯೋದಕ್ಕೆ ಸ್ಟಾರ್ಟ್ ಆಗಿದೆ. ಇಷ್ಟಾದರೆ ಸಾಕು. ಇವಾಗ ನಾವು ಇದಕ್ಕೆ ನೀರು ಸೇರಿಸೋಣ. ನಾನು ಸಕ್ಕರೆನ ಯಾವ ಕಪ್ಪಲ್ಲಿ ತಗೊಂಡೆ ನೋಡಿ, ಅದೇ ಕಪ್ಪಲ್ಲಿ ನೀರು ಹಾಕ್ತಾ ಇದ್ದೀನಿ. ಒಂದು ಕಪ್ ಆಗುವಷ್ಟು ಸಕ್ಕರೆಗೆ ಅರ್ಧ ಕಪ್ ಆಗುವಷ್ಟು, ಅದೇ ಕಪ್ಪಲ್ಲಿ ಅರ್ಧ ಕಪ್ ಆಗುವಷ್ಟು ನೀರು ಹಾಕ್ಕೊಂಡು ಈ ರೀತಿ ನಾನು ಕ್ಯಾರಮಲ್ ಮಾಡ್ಕೊಂಡಿದ್ದೀನಿ ನೋಡಿ. ನೀರು ಸೇರಿಸಿದ ಮೇಲೆ ನಾವು ತುಂಬ ಹೊತ್ತು ಬೇಯಿಸ್ಕೊಳ್ಳೋದೇನು ಬೇಡ, ಒಂದು 10-20 ಸೆಕೆಂಡು ನಾವು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಬೇಯಿಸ್ಕೊಂಡ್ರೆ ಆಯಿತು. ನೋಡಿ, ಇಷ್ಟೇ, ಇದು ಸೂಪರಾಗಿ ಒಂದೊಳ್ಳೆ ಕಲರಲ್ಲಿ ಕ್ಯಾರಮಲ್ ರೆಡಿ ಆಯಿತು. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಯಾವುದೇ ಒಂದು ಫುಡ್ ಕಲರ್ ಹಾಕದೆ ನಾವು ಮಾಡುವಂಥ ಕೇಕನ್ನು ಒಂದೊಳ್ಳೆ ಕಲರಾಗಿ ನಾವು ಮಾಡ್ಕೋಬೋದು. ಇವಾಗ ನೋಡಿ, ಗ್ಯಾಸ್ ಆಫ್ ಮಾಡ್ಕೊಂಡಿದ್ದೀನಿ. ಇದು ಕಂಪ್ಲೀಟಾಗಿ ತಣ್ಣಗಾಗಬೇಕು. ಇದನ್ನು ನಾವು ತಣ್ಣಗಾಗೋದಕ್ಕೆ ಬಿಟ್ಟು ನಾವು ಕೇಕ್ ಮಾಡ್ಕೊಳ್ಳೋದಕ್ಕೆ ಬ್ಯಾಟರ್ನ ರೆಡಿ ಮಾಡ್ಕೊಳ್ಳೋಣ. ಕೇಕ್ ಬ್ಯಾಟರ್ನ ರೆಡಿ ಮಾಡ್ಕೊಳ್ಳೋದಕ್ಕೆ ಒಂದು ಪಾತ್ರೆಗೆ ನಾನಿಲ್ಲಿ ಮೈದಾನ ಸೇರಿಸ್ತಾ ಇದ್ದೀನಿ. ಈ ಆರೆಂಜ್ ಜ್ಯೂಸು ಮತ್ತು ಸಕ್ಕರೆನ ಯಾವ ಕಪ್ಪಲ್ಲಿ ತಗೊಂಡೆ ನೋಡಿ, ಅದೇ ಕಪ್ಪಲ್ಲಿ ಒಂದು ಕಪ್ ಆಗುವಷ್ಟು ಮೈದಾನ ತಗೊಂಡಿದ್ದೀನಿ. ಮೈದಾ ಬದಲಾಗಿ ನೀವು ಗೋಧಿ ಹಿಟ್ಟನ್ನು ಸೇರಿಸ್ಬೋದು, ಇಲ್ಲ ಅದರ್ಧ ಕಪ್ಪು ಇದರ್ಧ ಕಪ್ಪು ಎರಡು ಮಿಕ್ಸ್ ಮಾಡು ಕೂಡ ನೀವು ಸೇರಿಸ್ಬೋದು. ಇವಾಗ ಒಂದು ಕಪ್ ಆಗುವಷ್ಟು ಮೈದಾನ ಒಂದು ಪಾತ್ರೆಗೆ ಹಾಕಿ ಜಲ್ರಿ ಹಿಡ್ಕೊಂಡಿದ್ದೀನಿ. ಈ ಕೇಕ್ ಮಾಡ್ಕೊಳ್ಳೋದಕ್ಕೆ ನಾವು ಕಂಪಲ್ಸರಿ ಈ ರೀತಿ ಜಲ್ರಿ ಹಿಡಿಲೇಬೇಕು. ಇವಾಗ ಒಂದು ಕಾಲು ಸ್ಪೂನ್ ಆಗುವಷ್ಟು ಬೇಕಿಂಗ್ ಸೋಡಾ, ಒಂದು ಕಾಲು ಸ್ಪೂನ್ ಆಗುವಷ್ಟು ಬೇಕಿಂಗ್ ಪೌಡ್ರು ಎರಡನ್ನೂ ಕೂಡ ಹಾಕಿದ್ದೀನಿ. ಇದನ್ನು ಕೂಡ ಸ್ವಲ್ಪ ನಾವು ಜಲ್ರಿ ಹಿಡ್ಕೊಳ್ಳೋಣ, ಯಾಕೆಂದರೆ ಸಣ್ಣ ಸಣ್ಣ ಗಂಟುಗಳಿರುತ್ತೆ. ಹಾಗಾಗಿ ಇವಾಗ ನಾವು ಆವಾಗಲೇ ನೆನೆಯೋದಕ್ಕೆ ಬಿಟ್ಟಂಥ ಆರೆಂಜ್ ಜ್ಯೂಸು ಮತ್ತು ಡ್ರೈ ಫ್ರೂಟ್ಸು ಎಲ್ಲನೂ ಕೂಡ ಸೇರಿಸ್ತಾ ಇದ್ದೀನಿ ನೋಡಿ. ಇವಾಗ ಇದಕ್ಕೆ ನಾನು ಅದೇ ಕಪ್ಪಲ್ಲಿ, ಅಂದರೆ ನಾನು ಈ ಮೈದಾ ಸಕ್ಕರೆ ಎಲ್ಲ ಯಾವ ಕಪ್ಪಲ್ಲಿ ಹಾಕ್ತೆ ಅದೇ ಕಪ್ಪಲ್ಲಿ ಕಾಲು ಕಪ್ ಆಗುವಷ್ಟು ಅಡುಗೆ ಎಣ್ಣೆನ ಹಾಕ್ತಾ ಇದ್ದೀನಿ. ನಾನಿಲ್ಲಿ ರೀಫೈಂಡ್ ಆಯಿಲ್ ಹಾಕ್ಕೊಂಡಿದ್ದೀನಿ. ಯಾವುದಾದ್ರೂ ಸೇರಿಸ್ಕೊಳ್ಳಿ, ಅದಕ್ಕೆ ಕಲರ್ ಇರಬಾರ್ದು ಮತ್ತು ಫ್ಲೇವರ್ ಇರಬಾರ್ದು. ಇವಾಗ ನಾವಿಲ್ಲಿ ರೆಡಿ ಮಾಡಿ ಇಟ್ಕೊಂಡಂಥ ಕ್ಯಾರಮಲ್ ಸೇರಿಸೋಣ. ಒಂದು ಅರ್ಧ ಕಪ್ ಆಗುವಷ್ಟು ನಾನು ಕ್ಯಾರಮಲ್ ಹಾಕ್ತಾ ಇದ್ದೀನಿ. ಸಾಕಾಗುತ್ತೆ ಸ್ವೀಟು, ಒಂದು ಅರ್ಧ ಕಪ್ ಹಾಕಿದರೆ ಸಾಕು. ಇವಾಗ ಎಲ್ಲ ಪದಾರ್ಥನೂ ಕೂಡ ಸೇರಿಸಿದಾಯಿತು. ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊಳ್ಳೋದಕ್ಕೆ ಈ ರೀತಿ ಒಂದು ಸ್ಪೂನಿಂದ ನಾನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪನೂ ಕೂಡ ಗಂಟುಗಳೇನೂ ಆಗಲ್ಲ, ಯಾಕೆ ಅಂದರೆ ನಾವು ಡ್ರೈ ಫ್ರೂಟ್ಸ್ಗಳೆಲ್ಲ ಹಾಕಿರ್ತೀವಿ ನೋಡಿ, ಹಾಗಾಗಿ ಸ್ವಲ್ಪನೂ ಕೂಡ ಗಂಟಾಗಲ್ಲ. ಈ ರೀತಿ ಯಾವುದಾದ್ರೂ ಒಂದು ಸ್ಪೂನಿಂದ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಷ್ಟೇ. ನಾವು ಮಿಕ್ಸ್ ಮಾಡುವಾಗ ಏನಾದರೂ ಗಟ್ಟಿ ಆಗೋಯ್ತು ಅಂತ ಅಂದರೆ ಸ್ವಲ್ಪ ಆರೆಂಜ್ ಜ್ಯೂಸ್ ಇರುತ್ತೆ ನೋಡಿ, ಅದನ್ನು ಹಾಕ್ಕೊಳ್ಳಿ. ಅಥವಾ ಆರೆಂಜ್ ಜ್ಯೂಸ್ ಇಲ್ಲ ನಮಗೆ ಸರಿ ಹೋಯ್ತು ಅಂತ ಅಂದರೆ ಸ್ವಲ್ಪ ಹಾಲು ಹಾಕ್ಕೊಂಡು ನೀವು ಮಿಕ್ಸ್ ಮಾಡ್ಕೋಬೋದು. ಅಥವಾ ಏನಾದರೂ ತೆಳುವಾಯಿತು ಅಂದರೆ ಸ್ವಲ್ಪ ಮೈದಾ ಹುಡಿನ ಹಾಕ್ಕೊಳ್ಳಿ. ನಾವು ಎಲ್ಲ ಪದಾರ್ಥನೂ ಒಂದೇ ಕಪ್ಪಲ್ಲಿ ಅಳತೆ ಮಾಡಿ ಸೇರಿಸ್ಕೊಳ್ಳೋದ್ರಿಂದ ಕರೆಕ್ಟಾಗಿ ಬರುತ್ತೆ ಕೇಕ್ ಬ್ಯಾಟರು. ನಾವು ಹಾಕುವಾಗ ಏನಾದರೂ ಹೆಚ್ಚು ಕಮ್ಮಿ ಆಯಿತು ಅಂತ ಅಂದರೆ ಕೇಕು ಕೂಡ ಚೆನ್ನಾಗಿ ಬರಲ್ಲ, ಮತ್ತು ಕೇಕ್ ಬ್ಯಾಟರು ಕೂಡ ಸ್ವಲ್ಪ ತೆಳುವಾಗ್ಬಿಡುತ್ತೆ, ಇಲ್ಲ ಸ್ವಲ್ಪ ಗಟ್ಟಿ ಆಗಿಬಿಡುತ್ತೆ. ಅಳತೆನ ಕರೆಕ್ಟಾಗಿ ಫಾಲೋ ಮಾಡ್ಕೋಬೇಕಷ್ಟೇ. ಇವಾಗ ನೋಡಿ, ನನಗೆ ಕೇಕ್ ಬ್ಯಾಟರು ಕರೆಕ್ಟಾಗಿ ರೆಡಿಯಾಗಿದೆ. ಕೇಕ್ನ ರೆಡಿ ಮಾಡ್ಕೊಳ್ಳೋಣ. ಕೇಕ್ ರೆಡಿ ಮಾಡ್ಕೊಳ್ಳೋದಕ್ಕೆ ನಾನು ಈ ರೀತಿ ಒಂದು ಪಾತ್ರೆ ತೊಗೊಂಡಿದ್ದೀನಿ. ಈ ರೀತಿ ಪಾತ್ರೆ ಇಲ್ಲ ಅಂದರೆ ತೊಂದರೆ ಇಲ್ಲ, ಯಾವುದಾದ್ರೂ ಒಂದು ಅಲ್ಯೂಮಿನಿಯಂ ಪಾತ್ರೆಗೆ ನೀವು ಕೇಕನ್ನು ಹಾಕಿ ರೆಡಿ ಮಾಡ್ಕೋಬೋದು. ಈ ರೀತಿ ಒಂದು ಪಾತ್ರೆಗೆ ನಾನು ಸ್ವಲ್ಪ ಕೆಳಗಡೆ ಬಟರ್ ಪೇಪರ್ನ ಹಾಕ್ತಾಯಿದ್ದೀನಿ. ಬಟರ್ ಪೇಪರು ಇಲ್ಲ ಅಂದರೆ ಪಾತ್ರೆ ತಳಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಮೈದಾ ಹುಡಿ ಹಾಕಿ ಸ್ಪ್ರೆಡ್ ಮಾಡ್ಕೊಳ್ಳಿ, ಆಗುತ್ತೆ. ಇವಾಗ ನಾನು ಕೂಡ ಸ್ವಲ್ಪ ಬಟರ್ ಪೇಪರ್ ಮೇಲೆ ಎಣ್ಣೆ ಹಾಕ್ಕೊಂಡು ಈ ರೀತಿ ಕೇಕ್ ಮಾಡೋದಕ್ಕೆ ಪಾತ್ರೆನ ರೆಡಿ ಮಾಡ್ಕೊಂಡಿದ್ದೀನಿ ನೋಡಿ. ಇವಾಗ ಕೇಕ್ ಮಾಡೋದಕ್ಕೆ ಪಾತ್ರೆ ರೆಡಿಯಾಗಿದೆ. ಈ ಕೇಕ್ ಬ್ಯಾಟರ್ನ ಸೇರಿಸೋಣ.
ಎಲ್ಲನೂ ಕೂಡ ಸೇರಿಸ್ಕೊಂಡು ಇದನ್ನು ನಾವು ಸ್ವಲ್ಪ ಒಂದೆರಡು ಸಲ ಕೆಳಗಡೆ ಈ ರೀತಿ ಟ್ಯಾಬ್ ಮಾಡ್ಕೊಳ್ಳೋಣ. ಈ ರೀತಿ ಒಂದೆರಡು ಸಲ ಟ್ಯಾಬ್ ಮಾಡಿಕೊಂಡು ಇದನ್ನು ಒಂದು 40 ಅಥವಾ 45 ನಿಮಿಷ ಬೇಯಿಸ್ಕೊಳ್ಳೋಣ. ಬೇಯಿಸ್ಕೊಳ್ಳೋದಕ್ಕಿಂತ ಮುಂಚೆ ನಾನು ಸ್ವಲ್ಪ ಡ್ರೈ ಫ್ರೂಟ್ಸ್ಗಳನ್ನ ಹಾಕ್ತಾಯಿದ್ದೀನಿ. ನಿಮಗೆ ಕ್ರಿಸ್ಮಸ್ ಕೇಕ್ ಅಂದರೆ ಗೊತ್ತಿರುತ್ತೆ, ಜಾಸ್ತಿ ಡ್ರೈ ಫ್ರೂಟ್ಸ್ ಹಾಕಿ ಮಾಡ್ತಾರೆ. ಈ ಮೇಲ್ಗಡೆ ಸ್ವಲ್ಪ ಒಂದು 4-5 ಗೋಡಂಬಿ ಪೀಸ್ನ ಹಾಕ್ತಾಯಿದ್ದೀನಿ, ಸ್ವಲ್ಪ ಟೂಟಿ ಫ್ರೂಟಿನ ಹಾಕ್ತಾಯಿದ್ದೀನಿ, ಸ್ವಲ್ಪ ಕಪ್ಪು ದ್ರಾಕ್ಷಿನೂ ಕೂಡ ಹಾಕಿ ಚೆನ್ನಾಗಿರುತ್ತೆ. ಇವಾಗ ನೋಡಿ, ನಾನು ಇಷ್ಟು ಡ್ರೈ ಫ್ರೂಟ್ಸ್ಗಳನ್ನ ಹಾಕಿದ್ದಾಯಿತು. ಇವಾಗ ಕೇಕನ್ನು ನಾವು ಬೇಯಿಸ್ಕೊಳ್ಳೋಣ. ಬೇಯಿಸ್ಕೊಳ್ಳೋದಕ್ಕೆ ನಾನು ಒಂದು ಪಾತ್ರೆ ಅಂದರೆ ಒಂದು ಯಾವುದಾದ್ರೂ ಹಳೆ ಪಾತ್ರೆ ಇರುತ್ತೆ ನೋಡಿ ಮನೆಯಲ್ಲಿ, ಅದನ್ನು ಇಟ್ಕೊಂಡು ಮೇಲ್ಗಡೆ ಈ ರೀತಿ ಒಂದು ಸ್ಟ್ಯಾಂಡನ್ನು ಇಟ್ಟು ಒಂದು 5 ನಿಮಿಷ ಮುಂಚೆ ನಾನು ಫ್ರೀ ಹೀಟ್ ಆಗೋದಕ್ಕೆ ಬಿಟ್ಟಿದ್ದೆ. ಕಡಿಮೆ ಉರಿನಲ್ಲಿ ಫ್ರೀ ಹೀಟ್ ಆಗಿದೆ. ಇವಾಗ ನಾವು ರೆಡಿ ಮಾಡಿ ಇಟ್ಕೊಂಡಂಥ ಈ ಕೇಕ್ ಪಾತ್ರೆನ ಸೇರಿಸೋಣ. ಇವಾಗ ನೋಡಿ, ಈ ಪಾತ್ರೆನ ನಾನು ಕೂಡ ಈ ರೀತಿ ಕರೆಕ್ಟಾಗಿ ಇಟ್ಕೊಂಡಿದ್ದೀನಿ. ಇವಾಗ ಇದನ್ನು ಒಂದು 40 ಅಥವಾ 45 ನಿಮಿಷ ಕಡಿಮೆ ಹುರಿನಲ್ಲಿ ಬೇಯಿಸ್ಕೊಳ್ಳೋಣ. ಸುತ್ತ ಗಾಳಿ ಆಡಬಾರ್ದು ಅಂತ ಒಂದು ಪಾತ್ರೆನ, ಅಂದರೆ ನೀಟಾಗಿ ಕವರ್ ಆಗುವಂಥ ಒಂದು ಪಾತ್ರೆನ ಮುಚ್ಚಿ 40 ಅಥವಾ 45 ನಿಮಿಷ ಲೋ ಫ್ಲೇಮಲ್ಲಿ ನಾವು ಬೇಯಿಸ್ಕೊಳ್ಳೋಣ. ಇವಾಗ ನೋಡಿ, ನಾನು ಕೂಡ ಒಂದು 45 ನಿಮಿಷ ಆಯಿತು. 45 ನಿಮಿಷ ನಾನು ಕಡಿಮೆ ಹುರಿನಲ್ಲೇ ಬೇಯಿಸ್ಕೊಂಡು ಇವಾಗ ಕ್ಯಾಪ್ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಕೇಕು ಸೂಪರಾಗಿ ರೆಡಿಯಾಗಿದೆ. ಕರೆಕ್ಟಾಗಿ ಬೆಂದಿದೆಯಾ ಅಂತ ಒಂದ್ಸಲ ಚೆಕ್ ಮಾಡೋಣ. ಚೆಕ್ ಮಾಡ್ಕೊಳ್ಳೋದಕ್ಕೆ ಈ ರೀತಿ ಒಂದು ಸ್ಪೂನನ್ನು ನಾನು ಚುಚ್ಚಿ ನೋಡ್ತಾ ಇದ್ದೀನಿ. ಸ್ಪೂನ್ಗೆ ನೋಡಿ ಸ್ವಲ್ಪನೂ ಕೂಡ ಅದು ಅಂಟ್ಕೊಂಡಿಲ್ಲ. ನೋಡಿದ್ರಲ್ಲ, ಸ್ವಲ್ಪನೂ ಕೂಡ ಅಂಟಿಲ್ಲ. ಕೇಕು ಕರೆಕ್ಟಾಗಿ ಪರ್ಫೆಕ್ಟಾಗಿ ಬೆಂದಿದೆ ಅಂತ ಅರ್ಥ. ಇವಾಗ ನಾವು ಪಾತ್ರೆನ ಕೆಳಗಡೆ ಇಳಿಸಿ ಕೇಕನ್ನು ನಾವು ಬಿಸಿ ಆರೋದಕ್ಕೆ ಬಿಡೋಣ. ಕಂಪ್ಲೀಟಾಗಿ ಕೇಕು ತಣ್ಣಗಾಗಬೇಕು. ಒಂದೆರಡು ಅವರ್ ಆದರೂ ಬಿಟ್ಬಿಡಿ ನೀವು ಕೇಕನ್ನು ತೆಗೆದು. ಬೇಗ ಏನಾದರೂ ನಾನು ಕಟ್ ಮಾಡ್ಕೊಂಡು ತಿಂತೀನಿ ಅಂದರೆ ಕೇಕೆಲ್ಲ ಪುಡಿ ಪುಡಿ ಆಗುತ್ತೆ ಮತ್ತು ಕೈಗೆಲ್ಲ ಅಂಟದಂಗೆ ಆಗ್ಬಿಡುತ್ತೆ, ಚೆನ್ನಾಗಿರಲ್ಲ. ಕಂಪ್ಲೀಟಾಗಿ ಇದು ತಣ್ಣಗಾಗಬೇಕು. ಒಂದೆರಡು ಅವರ್ ಆದರೂ ನಾವು ಇದನ್ನು ಒಂದು ಸೈಡಲ್ಲಿ ಎತ್ತಿಡೋಣ. ಇವಾಗ ನೋಡಿ, ಒಂದೆರಡು ಅವರ್ ಆಯಿತು, ಕೇಕು ಕೂಡ ಕಂಪ್ಲೀಟಾಗಿ ತಣ್ಣಗಾಗಿದೆ. ಇವಾಗ ಪಾತ್ರೆನ ಉಲ್ಟಾ ಮಾಡಿಕೊಂಡು ಕೇಕ್ನ ಓಪನ್ ಮಾಡ್ಕೊಳ್ಳೋಣ. ಈ ಕೇಕ್ ಓಪನ್ ಮಾಡ್ಕೊಳ್ಳೋದಕ್ಕಿಂತ ಮುಂಚೆ ನಾವು ಸ್ವಲ್ಪ ಚಾಕುವಿನಿಂದ ಈ ರೀತಿ ಎಡ್ಜಸ್ಟ್ನ ಬಿಡಿಸ್ಕೊಳ್ಳೋಣ. ನೋಡಿ, ಈ ರೀತಿ ಮಾಡಿಕೊಂಡು ಇವಾಗ ಪಾತ್ರೆನ ಉಲ್ಟಾ ಮಾಡಿಕೊಂಡು ನಾವು ನಿಧಾನವಾಗಿ ಕೇಕನ್ನು ತೆಗೆಯೋಣ. ನೋಡಿ, ಕೇಕು ಇಷ್ಟೇ, ಇದು ಸೂಪರಾಗಿ ರೆಡಿ ಆಯಿತು. ಕೇಕಿನ ತಳಭಾಗನೂ ಕೂಡ ಚೆನ್ನಾಗಿ ಬೆಂದಿದೆ, ನೋಡ್ತಾ ಇರ್ಬೋದು. ಇವಾಗ ನಾವು ಹಾಕ್ದಂಥ ಬಟರ್ ಪೇಪರ್ನ ತೆಗೆಯೋಣ. ನೋಡಿ, ಕೇಕಿನ ತಳಭಾಗನೂ ಕೂಡ ಚೆನ್ನಾಗಿ ಬೆಂದಿದೆ. ಕೇಕು ಕೂಡ ತುಂಬ ಸಾಫ್ಟಾಗಿ ಒಂದೊಳ್ಳೆ ಕಲ್ಲರಲ್ಲಿ ರೆಡಿಯಾಗಿದೆ. ನೋಡಿ, ಇದಕ್ಕೆ ನಾವು ಮೊಟ್ಟೆನೂ ಕೂಡ ಹಾಕಿಲ್ಲ, ಏನೋ ಹಾಕಿಲ್ಲ, ಮತ್ತು ಮೊಸರು ಕೂಡ ಹಾಕಿಲ್ಲ. ಆ ಫ್ಲೇವರ್ಗೋಸ್ಕರ ವೆನಿಲಾ ಎಸೆನ್ಸ್ ಅಂತಾರೆ ನೋಡಿ, ಅದನ್ನು ಕೂಡ ನಾವು ಸೇರಿಸಿಲ್ಲ. ಕೇಕನ ಫ್ಲೇವರು ಕೂಡ ತುಂಬ ಚೆನ್ನಾಗಿ ಬರ್ತಾಯಿತ್ತು. ಅಂದರೆ ನಾವು ಈ ಚಕ್ಕೆ, ಲವಂಗ ಮತ್ತು ಏಲಕ್ಕಿಕಾಯಿನ ಪುಡಿ ಮಾಡಿ ಸೇರಿಸಿರ್ತೀವಿ ನೋಡಿ, ಮತ್ತು ಆರೆಂಜ್ ಜ್ಯೂಸ್ ಹಾಕಿರ್ತೀವಿ, ಮತ್ತು ಶುಗರ್ನ ಕ್ಯಾರಮಲ್ ಮಾಡಿ ಹಾಕಿರ್ತೀವಿ. ಅದೆಲ್ಲ ಸೇರಿ ಒಂದೊಳ್ಳೆ ಫ್ಲೇವರು ಮತ್ತು ಒಂದೊಳ್ಳೆ ಕಲರ್ನ ಕೊಡುತ್ತೆ. ತುಂಬ ಚೆನ್ನಾಗಿ ಸಾಫ್ಟಾಗಿ ಕೇಕು ರೆಡಿಯಾಗಿದೆ. ನೋಡಿ, ಇಷ್ಟೇ ಇದು. ಒಳಗಡೆ ನೋಡ್ತಾ ಇರ್ಬೋದು ಎಷ್ಟು ಸ್ಪಾಂಜಿಯಾಗಿ ಮತ್ತು ಸಖತ್ತಾಗಿ ಕೇಕು ಕೂಡ ಚೆನ್ನಾಗಿ ಬೆಂದಿದೆ ಸಾಫ್ಟಾಗಿ. ನೀವು ಕೂಡ ಈ ಒಂದು ಕ್ರಿಸ್ಮಸ್ಗೆ ಇದೇ ರೀತಿ ಮನೆಯಲ್ಲೇ ತುಂಬ ಸುಲಭವಾಗಿ ಮನೆಯಲ್ಲಿ ಇರುವಂಥ ಕೆಲವೊಂದು ಪದಾರ್ಥಗಳನ್ನ ಉಪಯೋಗಿಸ್ಕೊಂಡು ಮಾಡ್ಕೊಳ್ಳಿ, ಸಖತ್ತಾಗಿರುತ್ತೆ. ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ನೋಡಿ, ಇಷ್ಟೇ ಇದು, ಸೂಪರಾಗಿ ಕೇಕು ರೆಡಿ ಆಯಿತು.
ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿಗೆ ಶೇರ್ ಮಾಡಿ. ಹಾಗೆ ಇದೇ ರೀತಿ ಇನ್ನಷ್ಟು ಈಜಿ ರೆಸಿಪಿಗಳಿಗಾಗಿ Nodi Tili Mhadi Kali ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಬಟನ್ನು ಕೂಡ ಕ್ಲಿಕ್ ಮಾಡಿ. Thank you for watching.